ಯವ್ವ ಯವ್ವ ಯವ್ವ.
ಇದೇ ಕುಸು, ಕಾಲೇಜ್ ಗೊತ್ತಾಗಿಲ್ವಾ? ಕಾಲೇಜ್ ಹೋಗಲ್ವಾ?
ಇನ್ ಮುಂದಕ್ಕೆ ನಾ ಕಾಲೇಜ್ಗೆ ಹೋಗೋದಿಲ್ಲ, ನಂಗೆ ಓದಕ್ ಇಷ್ಟ ಇಲ್ಲ ಅಷ್ಟೇ.
ಅದಕ್ಕೆ ಕುಸು ಹಂಗಂದೆ ಕಾಲೇಜ್ಗೆ ಹೋಗಲ್ಲ ಅಂತ? ಹಂಗನ್ಬೇಡಕ ತಾಯಿ, ಕಮ್ಮನ್ನ ಕೂಲಿನೋ ಮಾಡಿ ಓದಿಸ್ತೀನಿ, ಚೆನ್ನಾಗಿ ಓದ್ಕೋ. ನಮ್ ಕಷ್ಟ ನಿಮಗ್ ಬರೋದ್ ಬೇಡಕ ತಾಯಿ.
ಮಾತಾತ್ರ ನಮ್ ಕಷ್ಟ ನಿಮಗ್ ಬೇಡ, ನಮ್ ಕಷ್ಟ ನಿಮಗ್ ಬೇಡ ಅಂತೀಯಲ್ಲ, ಅದೇನ್ ಕಷ್ಟ ಪಟ್ಬಿಟ್ಟಿದೆ ನೀನು? ದಿನ ನೋಡ್ತಾನೆ ಏನಿಲ್ಲ, ಚೆನ್ನಾಗೇ ಇದೆಯಲ್ಲ.
ಕುಸು, ಕೊಡೋದ್ ಮೂರ್ ಕಾಸ್ಕ ಬಿಸ್ಲು ಬೆಂಕಿ ಮಳ ಅಂದಿನ ಗೇಯ್ತೀವಿ ನೋಡು, ನಮ್ ಕೈಯ ಹೆಂಗ್ ಬಿರ್ಕೊಂಡಿದಾವ್ ನೋಡು ಕಾಲ. ಈ ಕಷ್ಟ ನಿಂಗ್ ಬೇಕವ? ಬೇಡಕವ, ಚೆನ್ನಾಗಿ ಓದ್ಕೋ.
ಏ ಏನ್ ಯಾರು ಪಡ್ದಿರ ಕಷ್ಟ ಪಡ್ತಿದ್ಯಲ್ವಾ ನೀನು? ನೀನ್ ಏನೇ ಹೇಳಿದ್ರು ನನ್ಗೆ ಓದಕ್ ಇಷ್ಟ ಇಲ್ಲ ಅಷ್ಟೇ. ನಾನು ಓದೋದು ಇಲ್ಲ, ಕಾಲೇಜ್ಗೆ ಹೋಗಲ್ಲ, ಅರ್ಥ ಆಯ್ತಾ? ನಡಿ, ನಾಳೆಯಿಂದ ನಾನು ಬರ್ತೀನಿ ಕೆಲ್ಸಕ್ಕೆ.
ಏನವ, ನನ್ ಜೊತೆಲಿ ಕೂಲಿ ಮಾಡಕ್ ಬಂದೆಯ? ಒಡ್ದು ಬಡ್ದು ಬುದ್ಧಿ ಹೇಳಕ ನೀನ್ ಚಿಕ್ಕ ಕೂಸು ಅಲ್ಲ. ಉಪ್ಪಿನ ನೀರ್ ಕುಡಿತಾನ ಅಂತ ಅಂತಾರಲ್ಲ, ಹಂಗ ನಿನ್ನ ಹಣಲ್ ಬರ್ದಂಗ ಆಯ್ತಾ? ನಾ ಏನ್ ಮಾಡಕದ್ದು? ಬಾ ತಾಯಿ. ಬಾ.
ಇದ್ಯಾತಿಕವ ಶರ್ಟು?
ಅಯ್, ನೀನು ಕಾಲೇಜ್ಗೆ ಕೋಟಕ ಕೋಟಕ ಹೋಯ್ತಿದೆ ಅಲ್ಲ, ಹಂಗಕವ ಇದು ನಮ್ಗ.
ಹ್ಮ್
ಕೋ ಹಿಡ್ಕೋ.
ಇತ್ತಕ ಏನ್ ಮಾಡ್ದವ?
ಬಾ, ಅಲ್ಲಿ ಹೇಳ್ಕೊಡ್ತೀನಿ.
ಇದೇನ ರಜಕ, ಇದೇನು ಹೆಂಗ್ ಕರ್ಕೊಂಡ್ ಬಂದಿದೆ ಕೆಲ್ಸದಿಂದ?
ಅವಳು ನನ್ ಮಗಳಲ್ವಪ್ಪ.
ನಿನ್ ಮಗ ಮತ್ತೆ ಕಾಲೇಜ್ ಹೋಯ್ತಾಳೆ ಹಂಗ ಹಿಂಗ ಅಂತಿದ್ದಾರವ.
ಅದೇನು ಕಾಲೇಜ್ಗೆ ಹೋಗಲ್ವಂತ, ನಿನ್ ಜೊತೆಲ್ಲ ಬಂದು ಕೆಲಸ ಮಾಡ್ತೀನಿ ಕವ ಅಂದ.
ಹಾ,
ಹಂಗಂದ್ಲಲ್ಲ, ಅದಕ್ಕೆ ಕರ್ಕ ಬಂದಿ.
ಓ ಈಗಲೇ ಅರ್ಧ ಗಂಟೆ ಒತ್ತಾಗ ಬಂದಿದ್ದಾರೆ. ಬಿರ್ ಬಿರ್ ಕೆಲಸ ಇಡ್ರಿ ಆಯ್ತು.
ಬಾ ಪಟಿ ಪಟ್ನ. ಹೇಯ್, ಚಪ್ಲಿ ಬಿಟ್ಟು ಬರಕ್ ಮಾಡದ್ದೆ.
ಹಾ, ಚಪ್ಲಿ ಬಿಚ್ಚಾಕ ಮುಳ್ ಚುಚ್ಚಿರವ.
ಹಾ, ಚಪ್ಲಿ ಯಾಕ ಕಳಕಿತ್ತಾರ? ಚಪ್ಲಿ ಬಿಟ್ಟು ಬರಕು ಬಂದ ಮುಂಬಿಡ್ಕೊಂಡಿನ ನೋಡು. ಇದು ಕಳ, ಇದು ಉಳ್ಳಿ ಗಿಡ, ಇದನ್ ಕಿತ್ಬಿಟ್ಟಾಯಿ ಉಗಿಸ್ಕ ಉಗಿತಾರ. ಈ ಕಳನ ಹಿಂಗ್ ಕಿತ್ಕೊಂಡ್ ಬಾ. ಕಿಲೋ ಪಟಿ ಪಟ್ನ.
ಅಯ್ಯವ್ವ,
ನನ್ನ ಹೆಣ್ಣು ಚೆನ್ನಾಗಿ ಓದ್ಕೊಂಡು ಒಳ್ಳೆ ಕೆಲ್ಸಕ್ಕೆ ಸೇರ್ಕತ್ತ, ನಾನು ನೆಮ್ಮದಿಯಾಗಿರೋ ಅನ್ಕೊಂಡಿದ್ದಿ. ನಮ್ಮ ಅಜ್ಜಿನೂ ಕಳಕಂಬಳನೆಲ್ಲ ಗೇಯ್ಕೊಂಡು ಸತ್ತ, ನಮ್ಮವ್ವನು ಕಳಕಂಬಳಲ್ಲೇ ಸತ್ತ, ನಾನು ಅದೇ. ನಿನ್ನ ಹಣೆಲ್ಲ ಅದೇ ಬರ್ತದ ಅಂದ್ರೆ ನಾ ಏನ್ ಮಾಡಕದ್ದು? ನಮ್ಮ ಹಣೆ ಬರನೇ ಇಷ್ಟ ಆಯ್ತೇನೋ. ಬಿರ್ಬಿರ್ನ ವಾರ್ಕ ಬಾ.
ಅವೋ ಪಾರ್ಟಿ ಬಿಸ್ಲವ.
ಏನವ? ಇನ್ನೇನ ಬಿಸ್ಲಲ್ದನ ಸಾವುಕಾರ್ಗೆ ಹೇಳ್ಬಿಟ್ಟು ಪೆಂಡಲ್ ಹಾಕಿಸ್ಕೊಡ್ತೀನಿ ಸುಮ್ಮನೆ.
ಅವೋ ಒಸಿ ನೀರ್ ಕೊಡವ ಕುಡಿಯಕ.
ಹಾ, ನೀರ ಅಲ್ಲಿ ತೇವ್ರ ಮೇಲೆ ಮಡಗಿದಾರ, ನೀ ಎತ್ಕ ಕುಡಿಯಾಗು. ಕಳ ಹೊರದ್ ಬಿಟ್ಬಿಟ್ಟು ನಿಂಗ್ ನೀರ್ ಕೊಡ್ತಾ ಕುತ್ಕಣ್ಣ.
ಅವೋ ಇದೇ ಈ ಬಾಟ್ಲು ನೀರ ಕುಡಿಯೋದು?
ಹಾ, ನಿಮ್ಮ ಅಪ್ಪಂಗೆ ಹೇಳ್ಬಿಟ್ಟು ಅದೆಂತದ ಫಿಲ್ಟರ್ ನೀರ್ ಬತ್ತಲ್ಲ, ಅದ್ ತರ್ಸ್ಕೊಂಡು ನಾಳೆ ಏನ್ ಕುಡೆ. ಈಗ ಅದ್ನೇ ಕುಡ್ಕ ಬಾ. ಇಪ್ಪತ್ತು ವರ್ಷದಿಂದ ಅದ್ನೇ ಕುಡ್ಕೊಂಡ್ ಸಾಯ್ತಿರೋದ ಕಣ್ ನಾವು. ಬಂದು ಪಟಿ ಪಟ್ನ ಕಾಳ ಕೀಳು ಬಾ, ಬಂದು ಉಕ್ತನು ಹೊಲ್ದವ.
ಹಸಿವಿನಲ್ಲೂ ಹಬ್ಬಾನೇ, ದಿನವು ನಿತ್ಯ ಉಗಾದಿನೇ, ನನ್ನ ನಿನ್ನ ಪಾಲಿಗೆ.
ಓ ಹೊಟ್ಟೆ ಎಲ್ಲ ಹಸಿತದಕವ, ಊಟ.